1,70,000 ರೂಪಾಯಿ ಐಫೋನ್ ಹುಡುಗರ ಕೈ ಕೊಟ್ರೆ ಡಿಸ್ಪ್ಲೇ ಹಾಳಕೈತಿ.
ಹಾ.
ಅದ 1,70,000 ರೂಪಾಯಿ ಐಫೋನ್ ನಿಮ್ಮಂತ ಹುಡುಗಿಯರ ಕೈಯ ಕೊಟ್ರೆ ನಮ್ಮಂತ 20 ಹುಡುಗರ ಜೀವನ ಹಾಳಕೈತಿ.
ಹಾ.
ಎದಕ್ಕೆ ಹೇಳ?
ಎದಕ್ಕ? ಆಯ್ ಯಾಕಣ?
ಅವಂಗ ಮೊಬೈಲ್ ಅನ್ನೋದ್ಲೆ ಬೇರೆ ನೆನಪಾಗಿ. 1,70,000 ರೂಪಾಯಿ ಐಫೋನ್ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಕೈತಿ.
ಹಾ.
1,70,000 ರೂಪಾಯಿ ಐಫೋನ್ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಕೈತಿ.
ಹಾ.
ಅದ 1,70,000 ರೂಪಾಯಿ ಐಫೋನ್ ನಿಮ್ಮಂತ ಹುಡುಗಿಯರ ಕೈಯ ಕೊಟ್ರೆ ನಮ್ಮಂತ 20 ಹುಡುಗರ ಜೀವನ ಹಾಳಕೈತಿ.
ನಾವ್ ಇರೋದಕ್ಕ ನಿಮ್ ಜೀವನ ಉದ್ಧಾರ ಆಗೈತಿ, ಅದನ್ನು ತಿಳ್ಕೊಬೇಕು ನೀವು. ಮತ್ತ ಏಸ್ ಇಲ್ಲ, ನಾನ್ ಹೇಳತ್ತೀನಿ, ನಿನಗೆ ಹೇಳತ್ತೀನಿ.
ಏಸ್ ಮನೆ ಉದ್ಧಾರ ಮಾಡ್ರಿ ಈಗ. ಹೆಣ್ಮಕ್ಳ ಮನಸ್ಸು ಊರ್ ಅಗಸಿ ಬಾಗ್ಲಿದ್ದಂಗಂತ.
ಅದೇ ತರ ಗಂಡ ಮಕ್ಕಳ ಮನಸ್ಸನ್ನು ಅಗಸಿ ಬಾಗ್ಲೆ.
ನಾವ್ ಅಪ್ಪಾಜಿ, ನಾವು ಆಲ್ವೇಸ್ ರೆಡಿ.
ಅದ್ರಾಗ ಎಷ್ಟು ಹುಡುಗಿಯರ್ ಬೇಕಾದ್ರೆ ಹೋಗ್ತಾರ ಬರ್ತಾರ.
ಒಟ್ಟು ನಮ್ಮ ನೆರಳಿನೊಳಗೆ ನೀವು ಬದುಕಿದ್ರೆ ಸಾಕನ್ನೋರ್ ನಾವು.
ಇಂಥವ್ರು ಇರೋದ್ರಿಂದ ನೋಡ್ರಿ ಹಿಂಗಾಗಿರೋದು ಈ ದೇಶ.
ಏನಾಗೈತಿ?
ಮಾವ ಹಂಗ್ ನೋಡ್ಬೇಡ ನೀನು ಮತ್ತ.
ಯಾರ ಯವ್ವ ಪಟ್ಕದವನ?
ಅಲ್ಲಿ ಅಲ್ಲಿ ನೋಡು, ಒಳ್ಳೆ ಹಂಗ್ ಸುತ್ತಿ ಹೆಂಗ್ ಕುಂತ ನೋಡು ಅವನು.
ಅವ ಯಾಕೆ ಹಂಗ ಕುಂತಾನ ಹೇಳ?
ಹೆಂಗ್ ಯಾಕ?
ನಾವು ನೀ ಸೊಳ ಮಗಳು ಬರೋದು ಬಂದ್ಲು ಒಂದ್ 20 ವರ್ಷ ಹಿಂದೆ ಬರ್ಲಿ ಆಕೆ
ಏ ಏನ್ ಅನ್ನೋದದು?
ಅಂದ್ರೇನ?
ಹೆಣ್ಮಕ್ಳಿಗೆ ಗೌರವ ಮರ್ಯಾದೆ ಅಂತ ಕೊಡಬೇಕು.
ಅಪ್ಪಿ, ನಮ್ಮ ಉತ್ತರ ಕರ್ನಾಟಕ ಶೈಲಿ ಒಳಗ ನಾಳೆಗೆ ಮುಂಜಾನೆ ನೋಡ್ಬೇಕಾರ ನೀ ನಾಲ್ಕ್ ನಾಲ್ಕು ಮಂದಿ ಈ ಹಿರಿಯರ್ ಅದಾರಲ್ಲ ಇಲ್ಲಿ, ಅವ್ರ ಗುಡಿ ಕಾಟಿಗೆ ಬೇಂಗರದ ಕಾಟಿಗೆ ಕುಂತಿರ್ತಾರ ಅಲ್ಲೆಲ್ಲೇ.
ಏನಂತ? ಹಾ. ಏನಂತ?
ಏನ್ ಮಾತಾಡ್ತಾರ ಅವ್ರು?
ಏನು ಮಾತಾಡ್ತಾರ?
ಏನ್ ಹಾಡಿದ್ರಲ್ಲ ಆ ಸೊಳ ಮಕ್ಕಳು ನಿನ್ನೆ?
ಆ ಅಮ್ಮ ಹಂಗನಾತೋಡಿ, ಇನ್ನೊಂದು 6 ವರ್ಷದಿಂದ ಇವ ಸಿಗ್ಬಾರ್ದಿತ್ತ ಇಂತ ಅಂತ ಹೇಳತ್ತಾರ.
ಇವು ನಮಗ್ ನಡೀತೈತಾಳ, ನಮಗ್ ನಡೀತೈತಿ.
ನಡೀತಿದ್ದೇನ?
ಏನಂತಾರ ಗೊತ್ತ ನೀವ್ರ?
ಏನಂತಾರ?
ಏನ್ ಹಾಡಿದ್ರಲ್ಲ ಆ ಸೊಳ ಮಗ ನಿನ್ನೆ? ಅನಾಹುತ, ಏ ಡ್ಯಾನ್ಸ್ ಅನಾಹುತ ಮಾಡಿದ್ರಲ್ಲ ಸೊಳ ಮಕ್ಳು ಎಲ್ಲಿದ್ದ ಬಂದಿದ್ರೆ ಏನ?
ಅಂತ ಪಿರಿ ಮರ್ಯಾದೆ ಕೊಡ್ತಾರ.
ಆಕ್ಚುಲಿ ನಮ್ಮ ಉತ್ತರ ಕರ್ನಾಟಕದ ಸೊಳೆ ಮಗ ಅನ್ನೋದು ಅವ್ರ ಮನಸ್ಸಿಗೆ ಎದ್ರ ಮಾತ್ರ ಬರುವಂತ ಡೈಲಾಗ್ ಇದು. ಖಾಲಿ ಪಿಲಿ ರೊಕ್ಕ ಕೊಡ್ತೀನಿ ಅಂದ್ರೆ ಯಾರು ಅನ್ನೋದಿಲ್ಲ ಇದನ್ನ.
ಒಂದ್ಸರಿ ಅಂದು ಬಿಡ್ರಿ ಅವ್ರಿಗೆ.
ಹಂಗಲ್ಲದ, ಇದ್ದಾಗ ಅನ್ನೋದಲ್ಲದ.
ಮತ್ತಾಗ
ನಾಳೆ ಬೇಕಾದ್ರೆ ನೀ ಬಾ, ಇದನ್ನ ಅನ್ಲಿಲ್ಲ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದಾಗ ಈ ಬೇಗಳ ನಾವು ಬೇಯಿಸ್ಕೋಬೇಕಂದ್ರ ಅವ್ರ ಮನಸ್ಸಿಗೆ ಗೆದ್ದಿರ್ಬೇಕು ಒಂದು, ಇಲ್ಲ ಏನಾರಲ್ಲ.
ಹಾ. ಏಸ್ ಜನ ಕೇಳ್ತಿ, ಏಸ್ ಹುಡುಗಿಯರ ಮನಸ್ಸು ಗೆದ್ದಿ ಅಂತೀನಿ ನಾನು.
ನಾವು ಹುಡುಗಿಯರಿಗೆ ನಮಗ ಆಗಿ ಬರೋದಿಲ್ಲ ಅವ.
ಓ ನಿನಗ
ಅದ್ರ ಸಂಬಂಧ ಇನ್ನೊಂದು ರೆಕಾರ್ಡ್ ಬರುತ್ತೆ ಸದ್ಯ.
ಯಾವ್ದದು?
ಮನೆಗೆ ಮಗನಾಗಲಿಲ್ಲ, ಊರಿಗೆ ಉಪಕಾರಿಯಲ್ಲ. ಮನೆಗೆ ಮಗನಾಗಲಿಲ್ಲ, ಊರಿಗೆ ಉಪಕಾರಿಯಲ್ಲ. ನಿನ ಚಿಂತಿ ಒಳಗ ಸಂತಿ ಮುಗಿತಲ್ಲ ಓ ಗೆಳತಿ, ದಿನನಿತ್ಯ ನೆನೆಸಿ ಕುಡಿಯುವುದಾತಲ್ಲ. ಸಾಕ್ರಿ ಸರ, ಬಿಟ್ರೆ ಯೂಟ್ಯೂಬರ್ ಇಲ್ಲೇ ಅದಾರ ಈಗ.
ಕುಡಿಬಾರ್ದು, ಕುಡಿದು ಕುಡಿದು ಕಳ್ಳು ತೂತು ಬೀಳ್ತಾವ.
ನಾಳೆ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೇಲೆ ನೀವು ಜಾನಪದ ಫುಲ್ ಹೈಲೈಟ್ ಅದ.
ಏ ಕುಡಿಬಾರ್ದು, ಕುಡಿದ್ರೆ ಕಳ್ಳು ತೂತು ಬೀಳ್ತಾವ.
ತೂತು ಬೀಳೋ ಪ್ರಶ್ನೆ ಅಲ್ಲ, ನಮಗ ನನ್ನ ಮನಿಕಿನ ನಮ್ಮ ದೇಶ ನಡೆದು ಬಹಳ ಮುಖ್ಯ ಆಗಿರುತ್ತಲ್ಲಿ.
ಆ ಹೆಂಗ್ ಹೆಂಗ್ ನಡೀತೈತದು?
ಅಪ್ಪಿ, 30 ರೂಪಾಯಿ ಹಚ್ಚೋ ಲಿಪ್ಟಿಕ್ ಅಂತ ಹುಡುಗಿಯರ್ ಹಚ್ಚೋ ಹುಡುಗಿಯರಿಂದ ಸರ್ಕಾರ ನಡೆದಿಲ್ಲ.
ಹಾ ಹಾ.
270 ರೂಪಾಯಿ ಕೊಟ್ಟ ಕ್ವಾರ್ಟರ್ ಕುಡಿ ನಮ್ಮಂತ ಹುಡುಗರಿಂದ ಸರ್ಕಾರ ನಡೆದೈತಿ.
ಏ, ಹೆಣ್ಮಕ್ಳಂದ್ರೆ ಏನ್ ಅನ್ಕೊಂಡಿ ಅಂತೀನ?
ನಾ ಏನೂ ಅನ್ಕೊಂಡಿಲ್ಲ.
ಮತ್ತೆ ಯಾಕೆ ಹಿಂಗ್ ಮಾತಾಡತ್ತಿ?
ನಾ ಏನಂದೆ?
ಹೆಣ್ಮಕ್ಳು ಇರೋದ್ರಿಂದ.
ಅಪ್ಪಿ, ಭಗವಂತ ಎಲ್ಲರಿಗೆ ಅವ್ರವ್ರದಾದ ದೇಹ ಸೌಂದರ್ಯಗಳನ್ನ ಕೊಟ್ಟು ಕಳಿಸಿರ್ತಾನ ಭೂಮಿಗೆ.
ಹಾ ಹಾ
ಆ ಸೌಂದರ್ಯದೊಳಗ ಅಷ್ಟ ಬದುಕಾಕ ಪ್ರಯತ್ನ ಪಡ್ಬೇಕು ವಿನಃ ಮತ್ತಷ್ಟು ಏನಾರು ಮಾಡ್ಕೊಳಕ್ ಹೋದ್ರ ಗಾಡಿ ಸೀಸಕೈತಿ.
ಸೀಸ್ ಆದ್ರ ಅಲ್ಲಿ ಬಿಡು, ಈಗ ನಮ್ಮ ಮಾವು ಹೇಳು, ಅವಾಗ ನಾನು ನೋಡತ್ತಾನ.
ಹೋಗೋಣ ಏ ಕಾಕ, ನನಗೂ ಟೈಮ್ ಆಗೈತಿ, ತಗೊಂಡ್ ಹೋಗ್ಬಾ ಒಂದ್ ಕೈ ಹತ್ತಾಗ.
ಏ ಆದ್ರೂ ಅದೇನಂತಾರಲ್ಲ, ಒಂದ್ಕ್ಷಣ ಮುಪ್ಪಾದ್ರೂ ಹುಳಿ ಮುಪ್ಪಾಗಂಗಿಲ್ಲ ಅಂತ ಮಾವ.
ನೋಡಲ್ಲಿ ಏನಂತ ನೋಡಲ್ಲಿ, ಮಂದಿ ಬಾಳದಾರ್ಲಿ ಮುದ್ಯಾವ, ಇಲ್ಲ ಅಂದ್ರೆ ಬರ್ತಿದ್ನ ಅಂತಾನ.
ಆಗ್ಲೇ ಫೋನ್ ಹಚ್ಚಿದ್ ನನಗ ನಮ್ಮ ಮಾವ.
ಅವ ಹಿಂದಿದ್ದಾವ ಏನಂತ ನೋಡಲ್ಲಿ ಮೀಸಿ ಮಾವ.
ಏನಂತ ಆ ಸುದ್ದಿ ನಡ್ದತ್ ನೋಡ ಅವ್ರಿಬ್ರ ಮಧ್ಯೆಗೆ ಚರ್ಚೆ.
ಅವ ಏನಂತ ಗೊತ್ತನ?
ಹಾ.
ದೋಸ್ತ, ಮೊದಲ್ ನೀ ಟ್ರೈ ಮಾಡ್ಲಿ, ನಾ ಹೇಳಿದ್ರೆ ಕೇಳ, ನಿನಗ ಮುಂದಲ್ ಸಟ್ಟಾತಂದ್ರೆ ಹಿಂದಲ್ ತುಂಬಿದ ಬ್ಯಾರಲ್ ನಾನು ನೋಡ್ತೀನಂತ.
ಏ ಹಾ. ತಾತ, ಬ್ಯಾರಲ್ ನೀಗ್ಸುದಾಗುದಿಲ್ಲ ನಿನಗೆ.
ಏನ ನಮ್ಮ ಕಾಕ ಎಂತೆಂತ ಸಿಂಟ್ಯಾಕ್ಸ್ ನೋಡ್ಯಾನಂತ ಇದನ್ನ ಬ್ಯಾರಲ್ ನೋಡಲ್ಲ ನಾವ.
ಓ, ಸಿಂಟ್ಯಾಕ್ಸ್ ನೀಗ್ಸಿರ್ಬೋದು, ಬಟ್ ಇದನ್ನ ನೀಗ್ಸೋದು ಬಹಳ ಕಷ್ಟ ಐತ್ ನೋಡು.
ಅಪ್ಪಿ, 16 ಗಾಲಿ ಹೊಡೆದಾರಿಗೆ 6 ಗಾಲಿ ಹೊಡೆದ ದೊಡ್ಡದಲ್ಲ,
ಓ ಮಮ್ಮಿ,
ಅದು ಡ್ರೈವರ್ ತಾಕತ್ತಂದ್ರ. Thank you.
ಹೌದು,
ಹಾ, ಈಗ ಇಬ್ರು ಪೂಚ್ರಿ,
ನೀ ಗೀಚಪ್ಪ ಹೋಗಿಂದ.
ಹಿಂದ್ ಗೀಸ್ತೀನಿ, ಟೈಮ್ ಆಗೈತಿ.
ಗೀಚ್ ಹೋಗಿ. Hello, okay.
ಮಾವನ್ ಕರ್ಕೊಂಡು ಹಾಡ ಫಸ್ಟ್, ಮೈಲಾರಿ ಮಾವನ್.
ಮಾವ ನಿನ್ ಜೊತೆ ಅಷ್ಟೇ ಆಡ್ತಾನ ಅಂತ, ನೀನ್ ಬಾ ಮತ್ತೆ.
ಹೋದ ಊರಿಗೆಲ್ಲ ಮಾವ ಮಾವ ಅಂತ ಕರೆದಿ.
ಹಲ್ ಹಲ್.